ನಮಸ್ಕಾರ ಸ್ನೇಹಿತರೆ, ನಿಮ್ಮ ಜೀವನದಲ್ಲಿ ಹಣಕಾಸಿನ ತೊಂದರೆಗಳಿವೆಯಾ? ಹಣ ಬರುತ್ತದೆ, ಆದರೆ ಉಳಿಯುವುದಿಲ್ಲವಾ? ಎಷ್ಟು ಪ್ರಯತ್ನ ಮಾಡಿದರೂ ಆರ್ಥಿಕ ಸ್ಥಿತಿ ಬಲವಾಗ್ತಾ ಇಲ್ಲವಾ? ಹಾಗಾದರೆ ಇಂದು ಹೇಳೋ ಈ ಸರಳ ಆದರೆ ಶಕ್ತಿಯುತ ಉಪಾಯವನ್ನು ಗಮನದಿಂದ ಕೇಳಿ. ಗುರುವಾರದ ದಿನ ರಾಘವೇಂದ್ರ ಸ್ವಾಮಿಗಳಿಗೂ ನಾರಾಯಣನಿಗೂ ಪ್ರಿಯವಾದ ತುಳಸಿ ಗಿಡಕ್ಕೆ ಈ 3 ವಸ್ತುಗಳನ್ನು ಅರ್ಪಿಸಿದರೆ ಹಣದ ಸಮಸ್ಯೆಗಳು ಕಡಿಮೆಯಾಗುತ್ತವೆ ಎನ್ನುವ ನಂಬಿಕೆ ಇದೆ. ತುಳಸಿಯ ಮಹತ್ವ. ಸನಾತನ ಧರ್ಮದಲ್ಲಿ ತುಳಸಿ ಕೇವಲ ಒಂದು ಗಿಡವಲ್ಲ, ಅದು ದೇವಿಯ ರೂಪ. ವಿಷ್ಣು ಪೂಜೆಯಲ್ಲಿ ತುಳಸಿ ಕಡ್ಡಾಯ. ತುಳಸಿ ಇಲ್ಲದೆ ಪೂಜೆ ಅಪೂರ್ಣವೆಂದು ಪರಿಗಣಿಸಲಾಗುತ್ತದೆ. ಗುರುವಾರ ವಿಷ್ಣು ಮತ್ತು ರಾಘವೇಂದ್ರ ಸ್ವಾಮಿಗಳಿಗೆ ಸಮರ್ಪಿತ ದಿನ. ಆ ದಿನ ತುಳಸಿ ಪೂಜೆ ಮಾಡಿದರೆ ಅದು ದ್ವಿಗುಣ ಫಲ ನೀಡುತ್ತದೆ ಎನ್ನಲಾಗುತ್ತದೆ. ಬೆಳಿಗ್ಗೆ ತುಳಸಿಗೆ ನೀರು ಅರ್ಪಿಸಿದರೆ ಮನೆಗೆ ಯೋಗಕ್ಷೇಮ ಬರುತ್ತದೆ. ಸಂಜೆ ದೀಪ ಹಚ್ಚಿದರೆ ಲಕ್ಷ್ಮೀ ಕೃಪೆ ನೆಲೆಸುತ್ತದೆ. ಇದೀಗ ನೋಡೋಣ ಆ 3 ವಿಶೇಷ ವಸ್ತುಗಳು ಯಾವುವು. 1. ಹಸಿ ಹಾಲು ಅರ್ಪಿಸಿ. ಗುರುವಾರ ಸ್ವಲ್ಪ ಹಸಿ ಹಾಲನ್ನು ನೀರಿನಲ್ಲಿ ಬೆರೆಸಿ ತುಳಸಿಗೆ ಅರ್ಪಿಸಿ. ಇದು ಜಾತಕದಲ್ಲಿ ಗುರುಗ್ರಹದ ಸ್ಥಾನವನ್ನು ಬಲಪಡಿಸುತ್ತದೆ ಎಂದು ಜ್ಯೋತಿಷ್ಯ ಹೇಳುತ್ತದೆ. ಫಲವೇನು? ಆರ್ಥಿಕ ಸ್ಥಿರತೆ, ಕುಟುಂಬದಲ್ಲಿ ಸಂತೋಷ, ವೈವಾಹಿಕ ಜೀವನದಲ್ಲಿ ಸಮತೋಲನ, ಮಾನಸಿಕ ಶಾಂತಿ. ಹಾಲು ಶುದ್ಧತೆಯ ಸಂಕೇತ. ಶುದ್ಧ ಮನಸ್ಸಿನಿಂದ ಅರ್ಪಿಸಿದರೆ ಫಲ ಖಂಡಿತ ಸಿಗುತ್ತದೆ ಎನ್ನುವ ನಂಬಿಕೆ ಇದೆ. 2. ಅರಿಶಿನ ಅರ್ಪಿಸಿ. ಅರಿಶಿನ ಮಂಗಳಕರ, ಸಕಾರಾತ್ಮಕ ಶಕ್ತಿಯ ಸಂಕೇತ. ಗುರುವಾರ ಬೆಳಿಗ್ಗೆ 7 ಚಿಕ್ಕ ಅರಿಶಿನ ಉಂಡೆ ಮಾಡಿ ತುಳಸಿ ಬಳಿ ಇಟ್ಟು ಪೂಜೆ ಮಾಡಿ. ಅರಿಶಿನ ಗುರುಗ್ರಹಕ್ಕೆ ಸಂಬಂಧಿಸಿದ ವಸ್ತು. ಅದರಿಂದ ಹಣಕಾಸಿನ ತೊಂದರೆ ಕಡಿಮೆಯಾಗುವುದು, ಆರೋಗ್ಯ ಸುಧಾರಣೆ, ಮನೆಗೆ ಶಾಂತಿ, ಧನ ಲಾಭ, ರಾಯರ ಕೃಪೆ ಮತ್ತು ಲಕ್ಷ್ಮಿ ಆಶೀರ್ವಾದ ಇರಲಿ ಎಂದು ಪ್ರಾರ್ಥಿಸಿ. 3. ಕೆಂಪು ಚುನರಿ ಅರ್ಪಿಸಿ. ಗುರುವಾರ ತುಳಸಿ ಗಿಡಕ್ಕೆ ಕೆಂಪು ಬಣ್ಣದ ಚುನರಿ ಕಟ್ಟಿರಿ. ಕೆಂಪು ಬಣ್ಣ ಶಕ್ತಿ ಮತ್ತು ಸಮೃದ್ಧಿಯ ಸಂಕೇತ. ಇದರಿಂದ ಮನೆಗೆ ಧನಾತ್ಮಕ ಶಕ್ತಿ, ದಾಂಪತ್ಯ ಸುಖ, ಅದೃಷ್ಟ ವೃದ್ಧಿ, ಆರ್ಥಿಕ ಬಲ ಎನ್ನುವ ನಂಬಿಕೆ ಇದೆ. ವಿಶೇಷ ಸಲಹೆ: ಗುರುವಾರ ಓಂ ಶ್ರೀ ರಾಘವೇಂದ್ರಾಯ ನಮಃ ಅಥವಾ ಓಂ ನಮೋ ನಾರಾಯಣ ಮಂತ್ರ ಜಪ ಮಾಡಿ. ಅಂತಿಮ ಸಂದೇಶ ಸ್ನೇಹಿತರೆ, ಈ ಉಪಾಯ ಅಂಧನಂಬಿಕೆ ಅಲ್ಲ, ಇದು ಶ್ರದ್ಧೆ, ಶುದ್ಧತೆ ಮತ್ತು ಭಕ್ತಿ. ನಿಮಗೆ ಈ ಮಾಹಿತಿ ಉಪಯುಕ್ತವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, Kannada Life Lessons YouTube channel subscribe ಮಾಡಿ.